ನಮಸ್ಕಾರ ಸ್ನೇಹಿತರೆ, ಗದಗ್ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಕಾರ್ಯ ಇಡೀ ರಾಜ್ಯದ ಗಮನ ಸೆಳೆಯುವಂತಹ ಅಚ್ಚರಿ, ಕುತೂಹಲ ಮತ್ತು ಭಯವನ್ನ ಹುಟ್ಟಿಸಿದೆ. ನಿಧಿಯ ಮಾತು, ನಾಗಕಾವಲು ಎನ್ನುವ ನಂಬಿಕೆ, ನಿಗೂಢ ಹಾವಿನ ಪ್ರತ್ಯಕ್ಷ, ಇತಿಹಾಸದ ಆವೇಶಗಳು ಇವೆಲ್ಲವನ್ನು ಒಂದೇ ವಿಡಿಯೋದಲ್ಲಿ ನಿಮಗೆ ವಿವರಿಸುತ್ತೇವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಇನ್ನೊಂದು ಕಡೆ ಭೂಗತ ಮೆಟ್ಟಿಲುಗಳು, ಪ್ರಾಚೀನ ವಿಗ್ರಹಗಳು, ಒಂದು ನೂರ ಒಂದು ಬಾವಿಗಳ ರಹಸ್ಯ, ಜಲವ್ಯವಸ್ಥೆ. ಇದು ನಿಧಿಯ ಕಥೆಯ ಅಥವಾ ಇತಿಹಾಸದ ಪುನರ್ಜನ್ಮವ? ಇದ್ದಕ್ಕಿದ್ದಂತೆ ಶಾಕಿಂಗ್ ಏನ್ ಗೊತ್ತಾ? ಚಾಲುಕ್ಯರ ಕಾಲದಲ್ಲಿನೇ ಚಿನ್ನದ ನಾಣ್ಯಗಳ ಟಂಕಶಾಲೆ ಇತ್ತು ಎಂಬ ನಂಬಿಕೆ. ಲಕ್ಕುಂಡಿಯ ಮಣ್ಣಿನ ಅಡಿಯಲ್ಲಿ ಸಾವಿರಾರು ಕೋಟಿ ಮೌಲ್ಯ ಇದೆ ಹಾಗೂ ಒಂದು ನೂರು ಕೆಜಿ ಚಿನ್ನದ ಬಗ್ಗೆ ಸುಳಿವು ಸಿಕ್ಕಿದೆ ಹಾಗೂ ನಾಗಮಣಿಯ ಬಗ್ಗೆ ಒಂದು ಹೊಸದಾಗಿ ಅಪ್ಡೇಟ್ ಸಿಕ್ಕಿದೆ. ಮತ್ತು ಗದಗ್ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಕಾರ್ಯ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದೆ. ಜೆಸಿಬಿ ಮೂಲಕ ಮಣ್ಣು ಅಗೆಯುತ್ತಿದ್ದಂತೆಯೇ ಬೃಹತ್ ನಾಗಾಕಾರದ ನಿಗೂಢ ಹಾವು ಪ್ರತ್ಯಕ್ಷವಾಗಿದೆ. ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇವೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಲೇಬೇಕು. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಬ್ಬ ವೀಕ್ಷಕರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ನೋಡ್ತಾ ಇರುವಂತಹ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ವೀಕ್ಷಕರೇ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಕಳೆದ ಎರಡರಿಂದ ಮೂರು ದಿನಗಳ ಕಾಲ ರಿಸರ್ಚ್ ಮಾಡಲಾದಂತಹ ವಿಡಿಯೋ ಇದಾಗಿರುತ್ತೆ. ಲಕ್ಕುಂಡಿಯಲ್ಲಿ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಪುರಾತತ್ವ ಇಲಾಖೆ ನಡೆಸುತ್ತಿರುವ ಉತ್ಖನನ ಎರಡನೆಯ ದಿನಕ್ಕೆ ಪ್ರಾಚೀನ ಆವೇಶಗಳನ್ನ ಹೊರತಂದಿದೆ. ಒಂದೂವರೆ ಅಡಿ ಆಳದಲ್ಲೇ ಇತಿಹಾಸದ ಗುರುತುಗಳು ಸಿಕ್ಕಿದೆ. ಆಳಕ್ಕೆ ಹೋದಂತೆ ರಹಸ್ಯ ಇನ್ನಷ್ಟು ಗಾಢವಾಗುತ್ತಿದೆ. ಇದಲ್ಲದೆ ಕರ್ನಾಟಕಕ್ಕೆ ಶಾಕಿಂಗ್ ಅಪ್ಡೇಟ್, ಸರ್ಕಾರಕ್ಕೆ ಕಾದಿದೆ ಕಂಟಕ, ನಿಗೂಢ ಹಾವಿನ ಪ್ರತ್ಯಕ್ಷ. ಈಗ ಬರುತ್ತದೆ ಅತ್ಯಂತ ಶಾಕಿಂಗ್ ಮಾಹಿತಿ. ಜೆಸಿಬಿ ಮೂಲಕ ಮಣ್ಣು ಅಗೆಯುವ ವೇಳೆ ಅನಿರೀಕ್ಷಿತವಾಗಿ ಒಂದು ಬೃಹತ್ ಆಕಾರದ ಹಾವು ಪ್ರತ್ಯಕ್ಷವಾಗಿದೆ. ಸ್ಥಳೀಯ ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿದ್ದಾರೆ, ಆ ಹಾವು ಸಾಮಾನ್ಯ ಹಾವಿನಂತೆ ಇರಲಿಲ್ಲ, ಮೈಮೇಲೆ ಕೂದಲಿರುವಂತೆ ಕಂಡಿತ್ತು ಮತ್ತು ಸುಮಾರು ಅರ್ಧ ಗಂಟೆಗಳ ಕಾಲ ಅಗೆಯಲ್ಪಟ್ಟ ಜಾಗದಲ್ಲೇ ಓಡಾಡಿದಂತಿತ್ತು. ಇದು ಕೂಡ ಅಮಾವಾಸ್ಯೆಯ ದಿನವೇ ನಡೆದ ಘಟನೆ ಅನ್ನೋದು ಜನರ ಭಯವನ್ನ ಇನ್ನಷ್ಟು ಹೆಚ್ಚಿಸಿದೆ. ಇಲ್ಲಿಗೆ ಶುರುವಾಗುತ್ತದೆ ಸ್ಥಳೀಯರ ನಂಬಿಕೆ ಮತ್ತು ವದಂತಿಗಳ ಸರಣಿ. ವೀಕ್ಷಕರೇ, ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಹಿರಿಯರು ಹೇಳುವಂತೆ ಈ ಪ್ರದೇಶದಲ್ಲಿ ನಿಧಿ ಇದ್ದರೆ ಅದನ್ನು ನಾಗಕಾವಲು ಕಾಪಾಡುತ್ತದೆ ಎನ್ನುವ ನಂಬಿಕೆ ಇದೆ. ಕೆಲವರು ಹೇಳುವುದೇನೆಂದರೆ ವೀರಭದ್ರೇಶ್ವರ ದೇವಸ್ಥಾನದ ಒಳಗಿರುವ ಶಿವಲಿಂಗದ ಸುತ್ತ ಆ ಹಾವು ಆಗಾಗ ಕಾಣಿಸಿಕೊಂಡಿದ್ದು ಇಲ್ಲಿ ಸ್ಪಷ್ಟವಾಗಿದೆ. ಇದನ್ನೆಲ್ಲ ಅಧಿಕೃತ ದೃಢೀಕರಣವಿಲ್ಲದೆ ಸ್ಥಳೀಯರು ಹೇಳಿಕೆಗಳ ಮಾತ್ರ ನಾವು ನಿಮಗೆ ತಿಳಿಸುತ್ತಿದ್ದೇವೆ. ಆದರೆ ಇದೆಲ್ಲವೂ ಕೂಡ ಊರಿನ ಹಿರಿಯರು ಮತ್ತು ಊರಿನ ಜನಸಾಮಾನ್ಯರು ಹೇಳಿರುವಂತಹ ಮಾಹಿತಿಯಾಗಿದೆ. ಲಕ್ಕುಂಡಿಯ ಬಗ್ಗೆ ಇನ್ನೊಂದು ದೊಡ್ಡ ಐತಿಹಾಸಿಕ ಉಲ್ಲೇಖ ಏನು ಗೊತ್ತಾ? ಚಾಲುಕ್ಯರ ಕಾಲದಲ್ಲಿ ಇಲ್ಲಿ ದೊಡ್ಡ ಟಂಕಶಾಲೆ ಅಂದರೆ ಚಿನ್ನದ ನಾಣ್ಯ ಮುದ್ರಿಸುವ ಕೇಂದ್ರ ಮತ್ತು ಅನೇಕ ರೀತಿಯ ದಾಖಲಾತಿಗಳು ಕೂಡ ಇದಕ್ಕೆ ಪ್ರತೀತಿ ಇದೆ. ಹೀಗಾಗಿ ಭೂಮಿಯ ಅಡಿಯಲ್ಲಿ ಚಿನ್ನದ ನಾಣ್ಯಗಳು, ಆಭರಣಗಳು ಇರಬಹುದು ಎಂಬ ನಂಬಿಕೆ ಜನರಲ್ಲಿ ಗಟ್ಟಿಯಾಗಿದೆ. ಇಲ್ಲಿ ಹಳೆಯ ಸಂಶೋಧನೆಯ ಮತ್ತು ಭಯಾನಕ ಕಥೆಗಳನ್ನ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ.
ಸ್ಥಳೀಯರ ಪ್ರಕಾರ ಹಿಂದೆ ಇಲ್ಲಿ ನಡೆದ ಸಂಶೋಧನೆಯ ಸಮಯದಲ್ಲಿ ದೊಡ್ಡ ಗಾತ್ರದ ವಜ್ರಗುಂಡಿ ಕಲ್ಲುಗಳು ಅಚಾನಕ್ ಕೆಲಸಗಾರರ ಪಕ್ಕಕ್ಕೆ ಬಿದ್ದವು ಎನ್ನುವ ಕಥೆಗಳಿವೆ. ಅದರಿಂದ ಭಯಗೊಂಡು ಅಂದಿನ ಸಂಶೋಧಕರು ಉತ್ಖನನವನ್ನ ನಿಲ್ಲಿಸಿದ್ದರು. ಆದರೆ ಇವಾಗ ಸರ್ಕಾರ ಮತ್ತೆ ಉತ್ಖನನ ಕಾರ್ಯವನ್ನ ಆರಂಭಿಸಿದೆ. ಸರ್ಕಾರಕ್ಕೆ ಇದರಿಂದ ಏನಾದರೂ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಉಂಟಾಗಬಹುದು ಎಂಬ ಪ್ರಶ್ನೆ ಇವಾಗ ಸದ್ಯದಲ್ಲೇ ಇದೆ. ಇದು ಸತ್ಯವಾ ಅಥವಾ ಕಾಲಾಂತರದ ಕಥೆಯ? ಇದು ಇನ್ನೂ ಪ್ರಶ್ನೆಯೇ ಆಗಿ ಉಳಿದಿದೆ. ವೀಕ್ಷಕರೇ, ಉತ್ಖನನ ಪ್ರಾರಂಭವಾಗಿ ಮೂರು ದಿನಗಳ ಹೊತ್ತು ವದಂತಿಗಳ ನಡುವೆ ಅಧಿಕೃತವಾಗಿ ಸಿಕ್ಕಿರುವ ಪತ್ತೆಗಳು ಯಾವುವು ಅಂದ್ರೆ ಕಲ್ಲಿನ ಗೋಡೆಗಳ ಅವಶೇಷಗಳು ಮತ್ತು ಪ್ರಾಚೀನ ಶಿವಲಿಂಗ ಮತ್ತು ಪ್ರಾಚೀನ ಕಟ್ಟಡದ ಭಾಗಗಳು, ವಿಶೇಷ ಶಿಲ್ಪಕಲ್ಲುಗಳು. ಇವುಗಳೆಲ್ಲ ಲಕ್ಕುಂಡಿ ಒಂದು ಸಾಮಾನ್ಯ ಊರಲ್ಲ, ಒಂದು ದೊಡ್ಡ ನಾಗರಿಕ ಕೇಂದ್ರವಾಗಿತ್ತು ಅನ್ನೋದನ್ನ ತೋರಿಸುತ್ತವೆ. ಅಷ್ಟೇ ಅಲ್ಲದೆ ಈ ಊರಿನಲ್ಲಿ ಒಂದು ನೂರು ಕೆಜಿಯಷ್ಟು, ಬರೋಬ್ಬರಿ ಒಂದು ನೂರು ಕೆಜಿಯಷ್ಟು ಅಂದ್ರೆ ಒಂದು ಕ್ವಿಂಟಲ್ ಅಷ್ಟು ಬಂಗಾರದ ಬಗ್ಗೆ ಹೊಸದ ಚರ್ಚೆ ನಡೀತಾ ಇದೆ. ಉತ್ಖನನ ಆಳಕ್ಕೆ ಹೋಗುತ್ತಿದ್ದಂತೆ ಸಿಕ್ಕ ಮತ್ತೊಂದು ಮಹತ್ವದ ಸುಳಿವು ಭೂಗತ ಮೆಟ್ಟಿಲುಗಳು, ದೇವಸ್ಥಾನದಿಂದ ಬಾವಿಗೆ ಸಂಪರ್ಕ, ಒಂದು ನೂರ ಒಂದು ಬಾವಿಗಳ ನಗರ ಎಂದು ಕರೆಸಿಕೊಂಡ ಲಕ್ಕುಂಡಿಯ ಅತ್ಯಾಧುನಿಕ ಜಲವ್ಯವಸ್ಥೆಗೆ ಇವು ಜೀವಂತ ಸಾಕ್ಷಿಯಾಗಿವೆ. ಹಾಗಾದರೆ ಇತ್ತ ಸರ್ಕಾರದ ಕ್ರಮವೇನು ಮತ್ತು ಸರ್ಕಾರ ತೆಗೆದುಕೊಂಡಿರುವಂತಹ ಭದ್ರತೆ ಏನು ಅಂತ ನೋಡೋಣ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ ವೀಕ್ಷಕರೇ, ಮತ್ತು ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಈ ಎಲ್ಲಾ ಬೆಳವಣಿಗೆಯ ನಂತರ ಸರ್ಕಾರ ಈ ಪ್ರದೇಶವನ್ನ ಸಂಪೂರ್ಣವಾಗಿ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಹತ್ತು ಮೀಟರ್ ವ್ಯಾಪ್ತಿಯಲ್ಲಿ ಪ್ರವೇಶ ನಿಷೇಧವನ್ನ ಮಾಡಿದೆ ಮತ್ತು ಯಾರೂ ಕೂಡ ಊರಿನವರು ಸಹ ಫೋಟೋ ಅಥವಾ ವಿಡಿಯೋವನ್ನ ಮಾಡುವುದು ಸಂಪೂರ್ಣ ನಿಷೇಧ ಹೊರಡಿಸಿದೆ. ಭದ್ರತಾ ಸಿಬ್ಬಂದಿಯನ್ನ ಯೋಜನೆ ಮಾಡಲಾಗಿದೆ. ಸರ್ಕಾರದ ಸ್ಪಷ್ಟನೆ ಏನು? ಇದು ನಿಧಿ ಹುಡುಕಾಟ ಅಲ್ಲ, ಇತಿಹಾಸ ಸಂರಕ್ಷಣೆ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ ಮತ್ತು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನಿಧಿ ಮತ್ತು ಇತಿಹಾಸದ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ. ನಿಧಿ ವರ್ಸಸ್ ಇತಿಹಾಸ, ಇದು ಲಕ್ಕುಂಡಿಯಲ್ಲಿ ಎರಡು ವಾದಗಳು ಮುಖಾಮುಖಿಯಾಗಿವೆ. ಒಂದು ಕಡೆ ನಿಧಿ ಇದೆ, ನಿಧಿ ಇದೆ ಹೊರಬರಬೇಕು ಅನ್ನೋ ಜನರ ಕುತೂಹಲ, ಇನ್ನೊಂದು ಕಡೆ ಇತಿಹಾಸ ಹಾಳು ಮಾಡಬಾರದು ಅನ್ನೋ ಸಂಶೋಧಕರ ಎಚ್ಚರಿಕೆ. ನಿಜವಾದ ನಿಧಿ ಯಾವುದು? ಚಿನ್ನವೇ ಅಥವಾ ಈ ಇತಿಹಾಸವೇ? ನೋಡಿ, ಇದಷ್ಟೇ ಅಲ್ಲದೆ ವೀಕ್ಷಕರೇ, ಇಲ್ಲಿ ಒಬ್ಬ ಸ್ವಾಮೀಜಿಯವರು ಕಾಣಿಸಿಕೊಂಡಿದ್ದಾರೆ. ಇವತ್ತು ಇತ್ತೀಚೆಗೆ ಒಂದು ಭಯಾನಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇವತ್ತು ಗದಗ್ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ಮಧ್ಯೆ ಒಬ್ಬ ಸ್ವಾಮೀಜಿಯ ಹೇಳಿಕೆ ಇಡೀ ಊರನ್ನೇ ಬೆಚ್ಚಿ ಬೀಳಿಸಿದೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಒಬ್ಬ ಸ್ವಾಮೀಜಿ ಕ್ಯಾಮೆರಾ ಮುಂದೆ ಹೇಳಿದ್ದೇನು ಗೊತ್ತಾ? ನೀವು ಕೂಡ ಶಾಕ್ ಆಗ್ತೀರಾ. ಲಕ್ಕುಂಡಿಯ ಮಣ್ಣಿನ ಅಡಿಯಲ್ಲಿ ಸುಮಾರು ನೂರು ಕೆಜಿಯಷ್ಟು ಚಿನ್ನ ಇದೆ ಎಂದು ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇದು ಕೇಳುತ್ತಿದ್ದಂತೆಯೇ ಸ್ಥಳೀಯರೆಲ್ಲ ಗದ್ದಲ, ಕುತೂಹಲ ಮತ್ತು ಭಾರೀ ಚರ್ಚೆ ಶುರುವಾಗಿದೆ. ಈ ಸ್ವಾಮೀಜಿ ಅವರು ಅಚಾನಕ್ ಆಗಿ ಪ್ರತ್ಯಕ್ಷವಾಗಿ ಹೇಳಿಕೆಯನ್ನ ಹೇಳಿದ್ದಾರೆ. ಇದರಿಂದ ಎಲ್ಲರಿಗೂ ಕೂಡ ಶಾಕಿಂಗ್ ಆಗಿದೆ. ಯಾಕೆಂದರೆ ಹಿಂದೆ ಈ ಸ್ವಾಮೀಜಿಯನ್ನ ಯಾರೂ ಕೂಡ ನೋಡಿದ್ದಿಲ್ಲ. ಸ್ವಾಮೀಜಿ ಹೇಳಿಕೆಗೆ ಕಾರಣವನ್ನು ಕೂಡ ನೀಡಿದ್ದಾರಂತೆ. ಚಾಲುಕ್ಯರ ಕಾಲದಲ್ಲಿ ಇಲ್ಲಿ ಟಂಕಶಾಲೆ ಮತ್ತು ಪ್ರಾಚೀನ ನಿಧಿ ಅಡಗಿರುವ ಜಾಗ, ನಾಗಕಾವಲು ಇರುವ ಪ್ರದೇಶ ಅಂತ ಹೇಳಿದ್ದಾರೆ. ಈ ಎಲ್ಲಾ ಕಾರಣಗಳಿಂದ ಇದು ಸುಮ್ಮನೆ ಮಾತಲ್ಲ ಎನ್ನುವವರು ಹೆಚ್ಚಾಗುತ್ತಿದ್ದಾರೆ. ಆದರೆ ಇಲ್ಲಿ ರಿಯಾಲಿಟಿ ಚೆಕ್ ಅಂತ ನೋಡೋದಾದ್ರೆ ವೀಕ್ಷಕರೇ, ಇಲ್ಲಿ ಒಂದು ಮಹತ್ವದ ಪ್ರಶ್ನೆ ಬರುತ್ತೆ. ಇದಕ್ಕೆ ಯಾವುದೇ ಸರ್ಕಾರಿ ದೃಢೀಕರಣ ಇದೆಯಾ? ಪುರಾತತ್ವ ಇಲಾಖೆ ಏನು ಹೇಳುತ್ತಿದೆ? ಇಲ್ಲಿವರೆಗೂ ಒಂದು ನೂರು ಕೆಜಿ ಚಿನ್ನ ಇದೆ ಎನ್ನುವ ವಿಷಯಕ್ಕೆ ಯಾವುದೇ ಅಧಿಕೃತ ಪುರಾವೆ ಅಥವಾ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ. ಸರ್ಕಾರ ಹೇಳುವುದೇನೆಂದ್ರೆ ಇದು ನಿಧಿ ಶೋಧನೆ ಅಲ್ಲ, ಇತಿಹಾಸದ ಸಂರಕ್ಷಣೆಗೋಸ್ಕರ. ಅದಷ್ಟೇ ಅಲ್ಲದೆ ಇಲ್ಲಿ ಕೆಲವರು ಹೇಳ್ತಾ ಇದ್ದಾರೆ ನಾಗಮಣಿಯನ್ನು ಕೂಡ ನಾವು ಈ ಒಂದು ಸ್ಥಳದಲ್ಲಿ ಕಾಣಬಹುದು ಎಂದು. ಸ್ನೇಹಿತರೆ, ಈಗ ನೀವು ಕೇಳೋ ಈ ಮಾಹಿತಿ ಕೂಡ ತುಂಬಾನೇ ಶಾಕಿಂಗ್ ಆಗಿರುತ್ತೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ಇದೆಲ್ಲದರ ನಡುವೆ ಸರ್ಕಾರ ಯಾವುದೇ ರೀತಿ ಫೋಟೋವನ್ನ ತೆಗಿಬಾರದು ಮತ್ತು ಯಾವ ಸಾರ್ವಜನಿಕರು ಕೂಡ ಒಳಗೆ ಪ್ರವೇಶಿಸಬಾರದು ಅಂತ ನಿಷೇಧವನ್ನ ಹಾಕುತ್ತಿದೆ. ದಿನೇ ದಿನೇ ಇದರ ಬಗ್ಗೆ ಭಯ ಹಾಗೂ ಶಾಕಿಂಗ್ ವಿಚಾರಗಳು ಹೆಚ್ಚಾಗುತ್ತಾ ಹೋಗುತ್ತಿವೆ. ಹೀಗಂತ ಯಾರೂ ಕೂಡ ಭಯಪಡುವಂತಹ ಅವಶ್ಯಕತೆ ಇಲ್ಲ, ಇದು ಕೇವಲ ಮಾಹಿತಿಯಾಗಿರುತ್ತೆ. ವೀಕ್ಷಕರೇ, ಈ ಒಂದು ಉತ್ಖನನ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೀತಾ ಇರುವಂತದ್ದು ಮತ್ತು ಪುರಾತತ್ವ ಇಲಾಖೆ ನಡೆಸುತ್ತಿರುವ ಉತ್ಖನನ ಕಾರ್ಯ ಎರಡನೆಯ ದಿನ ಮುಗಿದು ಮೂರನೆಯ ದಿನ ಪ್ರಾರಂಭಗೊಂಡಿದೆ. ಮತ್ತು ಮತ್ತು ಇತಿಹಾಸದ ಸಾಕ್ಷ್ಯಗಳನ್ನ ಹೊರಗೆ ಎಳೆದುಕೊಳ್ಳಲಾಗುತ್ತಿದೆ ಮತ್ತು ಮಣ್ಣಿನೊಳಗೆ ಮರೆತು ಹೋಗಿದ್ದ ಅನೇಕ ವಸ್ತುಗಳು ಒಂದೊಂದಾಗಿ ಬೆಳಕಿಗೆ ಬರುತ್ತಿದ್ದಾವಂತೆ. ಮೊದಲಿಗೆ ಸಿಕ್ಕಿದ್ದು ಕಲ್ಲಿನಿಂದ ನಿರ್ಮಿಸಿದ ಗೋಡೆಗಳ ಆವೇಶಗಳು. ಇವು ಸಾಮಾನ್ಯ ಗೋಡೆಗಳಲ್ಲ, ಶಿಲ್ಪಕಲೆಯ ಗುರುತುಗಳಂತೆ ಇರುವ ಪ್ರಾಚೀನ ಕಾಲದ ನಿರ್ಮಾಣದ ಶೈಲಿ. ಇವು ದೇವಾಲಯದ ಭಾಗವೇ ಅಥವಾ ರಾಜವಂಶರ ಆವರಣದ ಗೋಡೆಯೇ ಎಂಬ ಪ್ರಶ್ನೆ ಈಗ ಸಂಶೋಧಕರ ಮುಂದೆ ನಿಂತಿದೆ. ಮತ್ತು ಉತ್ಖನನವನ್ನ ಆಳಕ್ಕೆ ತೆಗೆದುಕೊಂಡಾಗ ಸಿಕ್ಕ ಮತ್ತೊಂದು ಅಚ್ಚರಿ ಏನಂದ್ರೆ ಭೂಗತ ಮೆಟ್ಟಿಲುಗಳು. ಈ ಮೆಟ್ಟಿಲುಗಳು ದೇವಸ್ಥಾನದಿಂದ ಹತ್ತಿರದ ಬಾವಿಗೆ ಸಂಪರ್ಕ ಕಲ್ಪಿಸಿಕೊಡುತ್ತವೆ ಎಂಬ ಅಧಿಕಾರಿಗಳು ಸಂಖ್ಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಪ್ರಾಚೀನ ಕಾಲದ ರಹಸ್ಯ ಸಂಚಾರ ಮಾರ್ಗವಾಗಿರಬಹುದಾ? ಇದಷ್ಟೇ ಅಲ್ಲದೆ ಪ್ರಾಚೀನ ವಿಗ್ರಹಗಳ ತುಂಡುಗಳು. ವೀಕ್ಷಕರೇ, ಮಣ್ಣಿನೊಳಗಿಂದ ಪ್ರಾಚೀನ ವಿಗ್ರಹಗಳ ಭಾಗಗಳು ಸಿಕ್ಕಿವೆ. ಕೈಗಳ ಭಾಗ, ಮುಖದ ತುಂಡು, ಅಲಂಕಾರ ಕೆತ್ತನೆಗಳು ಇವು ಸಂಪೂರ್ಣ ವಿಗ್ರಹಗಳೇ ಅಥವಾ ಕಾಲಕ್ರಮೇಣ ಹಾನಿಗೊಳಗಾದ ಆವೇಶಗಳೇ ಎಂಬುದು ಪರಿಶೀಲನೆಯಲ್ಲಿದೆ. ಇಲ್ಲಿಯೇ ಶುರುವಾಗುತ್ತೆ ಜನರಿಗೆ ಅತ್ಯಂತ ಭಯಾನಕ ವಿಷಯ. ಉತ್ಖನನ ವೇಳೆ ಅನೇಕ ರೀತಿಯಾಗಿ ಇಲ್ಲಿ ನಿಧಿ ಜೊತೆಗೆ ಹಾವು ಕೂಡ ಪತ್ತೆಯಾಗ್ತಾ ಇರುವಂತಹ ಕಾರಣ ಮತ್ತು ಆ ಹಾವು ಎಲ್ಲಿಗೂ ಕೂಡ ಹೋಗೋದಿಲ್ಲ, ಅದೇ ಒಂದು ಜಾಗದಲ್ಲಿಯೇ ಇರುವಂತಹ ಕಾರಣ ಭಯಭೀತರಾಗಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಅದಷ್ಟೇ ಅಲ್ಲದೆ ಉತ್ಖನನ ವೇಳೆ ಪ್ರಾಚೀನ ಮಣ್ಣಿನ ಪಾತ್ರೆಗಳು, ಅಡುಗೆಗೆ ಬಳಸಿದ ಪಾತ್ರೆಗಳ ತುಂಡುಗಳು, ಸಂಗ್ರಹಣಾ ಪಾತ್ರೆಗಳು ಇವು ಲಕ್ಕುಂಡಿಯಲ್ಲಿ ಜನಜೀವನವನ್ನ ನಮಗೆ ಸ್ಪಷ್ಟವಾಗಿ ತೋರಿಸುತ್ತವೆ. ಇದು ಕೇವಲ ದೇವಾಲಯವಲ್ಲ, ಇದು ದೊಡ್ಡ ನಾಗರಿಕ ಕೇಂದ್ರವಾಗಿತ್ತು ಎಂಬುವ ನಂಬಿಕೆ ಮತ್ತು ಸಾಕ್ಷಿಯಾಗಿದೆ. ಮತ್ತು ನೀವೆಲ್ಲರೂ ಕೂಡ ತಿಳಿಯಲೇಬೇಕಾದಂತಹ ಕೊನೆಯ ವಿಚಾರ ಜಲವ್ಯವಸ್ಥೆಯ ಆವೇಶಗಳು. ಹೌದು ವೀಕ್ಷಕರೇ, ಲಕ್ಕುಂಡಿಯ ವಿಶೇಷತೆ ಏನು ಗೊತ್ತಾ? ಅದರ ಜಲವ್ಯವಸ್ಥೆ. ಉತ್ಖನನದ ವೇಳೆ ನೀರು ಹರಿಯುವ ಕಾಲುವೆಗಳ ಗುರುತು, ಬಾವಿಗೆ ಸಂಪರ್ಕಿಸುವ ಮಾರ್ಗ ಸಿಕ್ಕಿವೆ ಮತ್ತು ಒಂದು ನೂರ ಒಂದು ಬಾವಿಗಳ ನಗರ ಅನ್ನೋ ಹೆಸರು ಇದರಿಂದಲೇ ಬಂದಿರಬಹುದು. ಮತ್ತು ಇನ್ನೊಂದು ಏನು ಸಿಕ್ಕಿದೆ ಗೊತ್ತಾ? ದೀಪದ ಆಧಾರಗಳು. ಅಂದ್ರೆ ಇನ್ನೂ ಅನೇಕ ರೀತಿಯಾಗಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ವಸ್ತುಗಳು ಸಿಕ್ಕಿದ್ದಾವೆ. ಪೂಜೆಗೆ ಬಳಸಿದ ಕಲ್ಲಿನ ವಸ್ತುಗಳು, ಶಿಲ್ಪ ಅಲಂಕಾರ ತುಂಡುಗಳು, ಇವು ಧಾರ್ಮಿಕ ಚಟುವಟಿಕೆಗಳು ಎಷ್ಟು ವೈಭವದಿಂದ ನಡೀತಿದ್ದವು ಅನ್ನೋದನ್ನ ಹೇಳುತ್ತಿವೆ. ವೀಕ್ಷಕರೇ, ಈ ಒಂದು ಪಾರ್ಟ್ ಅನ್ನ ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಇದು ನಿಧಿ ಹುಡುಕಾಟ ಅಲ್ಲ, ಇದು ಇತಿಹಾಸ ಮರುಸೃಷ್ಟಿ. ಅಧಿಕಾರಿಗಳು ಹೇಳಿದ್ದಾರೆ ಚಿನ್ನ ನಿಧಿ ಸಿಕ್ಕಿದೆ ಅನ್ನೋದು ಇದು ಕೇವಲ ನಂಬಿಕೆ ಮಾತ್ರ ಅಲ್ಲ, ನಮ್ಮ ಇತಿಹಾಸವನ್ನು ಕೂಡ ನಾವು ರಕ್ಷಣೆ ಮಾಡಬೇಕು ಅಂತ. ಆದ್ರೆ ಸಿಕ್ಕಿರುವ ಪ್ರತಿಯೊಂದು ವಸ್ತು ಮತ್ತು ನಿಧಿ ಮತ್ತು ಲಕ್ಕುಂಡಿಯ ಶ್ರೀಮಂತ ಇತಿಹಾಸದ ನಿಧಿಯೇ ಆಗಿದೆ ಎಂಬುದು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಒಟ್ಟಾರೆಯಾಗಿ ಹೇಳೋದಾದ್ರೆ ಲಕ್ಕುಂಡಿ ಇಂದು ಒಂದು ಸಾಮಾನ್ಯ ಊರಲ್ಲ, ಇದು ಕರ್ನಾಟಕದ ಇತಿಹಾಸದ ಜೀವಂತ ಸಾಕ್ಷಿ. ಈ ಉತ್ಖನನ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಚ್ಚರಿಗಳನ್ನ ಹೊರಹಾಕಬಹುದು. ನಿಮ್ಮ ಅಭಿಪ್ರಾಯವೇನು? ಇದು ನಿಧಿಯ ಕಥೆಯ ಅಥವಾ ಇತಿಹಾಸದ ಪುನರ್ಜನ್ಮವ? ಕಾಮೆಂಟ್ ಮಾಡಿ ಹೇಳಿ. ಇನ್ನಷ್ಟು ಬ್ರೇಕಿಂಗ್ ಅಪ್ಡೇಟ್ಗಳಿಗೋಸ್ಕರ Update alert Kannada ಸಬ್ಸ್ಕ್ರೈಬ್ ಮಾಡಿ. ಜೈ ಕರ್ನಾಟಕ, ಜೈ ಹಿಂದ್.